ಕರ್ನಾಟಕದ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಮಾಲಿಕೆಯಲ್ಲಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಪರಿಚಯ.
ಸೊ ಇವುಗಳ ಮೂಲಕವೇ ಶುರು ಮಾಡೋಣ ಅಂತ ಶುರು ಮಾಡಿದೆ ಅಷ್ಟೇ ಅದು. ಹೀಗಾಗಿ ಬೇಂದ್ರೆ ನಮಗೆ ಬಹಳ ಸಣ್ಣ ವಯಸ್ಸಿನಿಂದಲೇ ನಮ್ಮ ಪಠ್ಯಪುಸ್ತಕಗಳಲ್ಲಿ ಸೇರಿ ಹೋಗಿದ್ದು ಅವರು. ಆ ಮೂಲಕ ಅನೇಕ ಸಿನಿಮಾ ಹಾಡುಗಳ ಮೂಲಕ ಅವರ ಕಾವ್ಯ ಬೇಕಾದಷ್ಟು ಸಿನಿಮಾಗಳಲ್ಲಿ ಹಾಡುಗಳನ್ನಾಗಿ ಬಳಸಲಾಗಿದೆ. ಸೊ ನಮಗೆ ಪರಿಚಿತರು ಅನ್ನೋ ಕಾರಣಕ್ಕಾಗಿ ಅಂತ ಹೇಳಿ. ಬೇಂದ್ರೆ ಹುಟ್ಟಿದ್ದು 1896 ಜನವರಿ 31 ಧಾರವಾಡದಲ್ಲಿ. ಇವರು ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಿಂದ ಬಂದಂಥವರು ಅಂತ ಹೇಳ್ತಾರೆ. ಅಂದರೆ ಅವರ ಮೂಲ ವಂಶಸ್ಥರು ಧಾರವಾಡಕ್ಕೆ ಬಂದರು ಅಂತ ಹೇಳ್ತಾರೆ. ಧಾರವಾಡಕ್ಕೆ ಅಂತ ಹೇಳಿದ್ರೆ ಶಿರಹಟ್ಟಿಗೆ ಬಂದು ನೆಲೆಸ್ತಾರೆ. ಶಿರಹಟ್ಟಿಯಿಂದ ಅನಂತರದಲ್ಲಿ ಇವರು ಬೆಳವಣಿಗೆಗಳು ಧಾರವಾಡಕ್ಕೆ ಬಂದು ಇವರು ನೆಲೆಯವರು ಅಂತದನ್ನು ನಾವು ನೋಡ್ತೇವೆ ಅಂತ. ತಂದೆ ರಾಮಚಂದ್ರ ಪಂತ ಅಂತ ಹೇಳಿ, ತಾಯಿ ಅಂಬು ತಾಯಿ ಅಂತ ಅವರ ತಾಯಿಯ ಹೆಸರು. ಇವರ ಮನೆಯ ಭಾಷೆ ಮಾತೃಭಾಷೆ ಮರಾಠಿ ಭಾಷೆ. ಹಾಗಾಗಿ ಬೇಂದ್ರೆಯವರಿಗೆ ಕನ್ನಡ, ಮರಾಠಿ ಈ ಎರಡರಲ್ಲೂ ಕೂಡ ಬಹಳ ದೊಡ್ಡ ಪರಿಶ್ರಮ ಇತ್ತು. ಈ ಎರಡರಲ್ಲೂ ಕೂಡ ಅವರು ಸಾಹಿತ್ಯ ರಚನೆಯನ್ನು, ಚಿಂತನೆಯನ್ನು ಬರೆದಿದ್ದಾರೆ ಅಂತ ಹೇಳಿ. ಬಹಳ ಮುಖ್ಯವಾಗಿ ಬೇಂದ್ರೆಯವರು ಓದು ಕಲಿಕೆ ಎಲ್ಲವನ್ನು ಕೂಡ ಧಾರವಾಡದಲ್ಲಿ ಮೆಟ್ರಿಕ್ ತನಕ ಮಾಡ್ತಾರೆ. ಅವರು ಪದವಿಯನ್ನು ಪಡೆಯುವಂಥದ್ದು ಪುಣೆಯಲ್ಲಿ. ಸೊ ಪದವಿಯನ್ನು ಪಡೆದಿದ್ದಾದ ಮೇಲೆ ಅವರು ಶಿಕ್ಷಕ ವೃತ್ತಿಯನ್ನು ಆರಂಭಿಸ್ತಾರೆ. ಪ್ರೌಢಶಾಲೆಯಲ್ಲಿ ಅವರು ಟೀಚರಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವರು ಕೆಲಸ ಮಾಡೋದು ಕೂಡ ಎಲ್ಲೋ ಒಂದು ಕಡೆ ಒಂದು ಪರ್ಮನೆಂಟಾಗಿ ಕೆಲಸ ಸಿಗದೆ ಅನೇಕ ಕಡೆ ಅವರು ಕೆಲಸಕ್ಕಾಗಿ ಒದ್ದಾಡೋಂಥದ್ದನ್ನು ಕೂಡ ಅವರ ಜೀವನದ ವಿವರಗಳಲ್ಲಿ ನಮಗೆ ಸಿಗುತ್ತೆ ಅಂತ ಹೇಳಿ. ಅವರು ಸೊಲ್ಲಾಪುರದಲ್ಲಿ ಆ ನಂತರದಲ್ಲಿ ಪ್ರಾಧ್ಯಾಪಕರಾಗಿ 1944ರಿಂದ 56ರ ತನಕ ಅಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ ಪುಣೆಯ ಕಾಮರ್ಸ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಾರೆ. ಇವರಿಗೆ ಅನೇಕ ವರ್ಷಗಳ ಕಾಲ ಕೆಲಸ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು ಅವರನ್ನು ಕರೆದು ಅವರ ಜೀವನ ಪತ್ರಿಕೆ ಇದೆಯಲ್ಲ, ಆ ಪತ್ರಿಕೆಯನ್ನು ನೋಡ್ಕೊಳ್ಳೋದಕ್ಕೆ ನೇಮಿಸ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಅವರುಗಳ ನಡುವಿನ ಬಾಂಧವ್ಯ ಇನ್ನೂ ಹೆಚ್ಚಾಗ್ತದೆ ಮತ್ತು ಅವರ ಕಾವ್ಯ ರಚನೆ ಇದೆಲ್ಲವೂ ಕೂಡ ಬಹಳ ಜೋರಾಗಿ ನಡೆಯುವಂಥ ಕಾಲ ಅಂತ ಕೂಡ ನಾವು ಅವರ ಜೀವನದ ವಿವರಗಳಲ್ಲಿ ಗಮನಿಸ್ತೇವೆ ಅಂತ ಹೇಳಿ. ಬೇಂದ್ರೆಯವರಿಗೆ ಬಹಳ ಮುಖ್ಯವಾಗಿ ಕನ್ನಡ ಮರಾಠಿಯ ಜೊತೆಗೆ ಇಂಗ್ಲೀಷು ಮತ್ತು ಸಂಸ್ಕೃತ ಭಾಷೆ ಕೂಡ ತುಂಬ ಚೆನ್ನಾಗಿ ಗೊತ್ತಿದ್ದಂಥದ್ದು. ಈ ನಾಲ್ಕು ಭಾಷೆಗಳಲ್ಲಿ ಇದ್ದಂತಹ ಬಹಳ ಮುಖ್ಯವಾದ ತಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಬೇಕಾದಂತಹ ಸಾಹಿತ್ಯವನ್ನು ನಿರಂತರವಾಗಿ ಓದ್ತಾ ಬಂದಂಥವರು ಬೇಂದ್ರೆಯವರು. ಅವರ ನಿರಂತರವಾದ ಓದಿನಿಂದಾಗಿ ಈ ನಾಲ್ಕರ ಪ್ರಭಾವವನ್ನು ಕೂಡ ನಾವು ಅವರ ಸಾಹಿತ್ಯ ರಚನೆ ಮತ್ತು ಸಾಹಿತ್ಯ ಚಿಂತನೆ ಮತ್ತು ಸಾಮಾಜಿಕ ಚಿಂತನೆ ಈ ಮೂರರಲ್ಲೂ ಕೂಡ ನಾವು ನೋಡ್ತೇವೆ ಈ ಪ್ರಭಾವವನ್ನು ಅಂತ ಹೇಳಿ. ಈ ಭಾಷೆಗಳ ಮೂಲಕ ಅವರು ಏನೆಲ್ಲ ಪಡ್ಕೊಂಡ್ರು ಅಂತೇಳಿ. ಹಾಗೆ ನೋಡುವಾಗ ಅವರ ಇಡೀ ಜೀವನಾನುಭವದ ಮೂಲಕ ಅವರ ಸಾಹಿತ್ಯವನ್ನು ನೋಡೋದಾದರೆ ನಾವು ಒಂದು ಸಾಮಾಜಿಕ ನೆಲೆಯ ಸಾಹಿತ್ಯ ಕಾವ್ಯ, ಮತ್ತೊಂದು ದಾರ್ಶನಿಕ ನೆಲೆಯ ಕಾವ್ಯ, ಮತ್ತೊಂದು ಕೌಟುಂಬಿಕ ನೆಲೆಯ ಕಾವ್ಯ ಅಂತ ಕೂಡ ನಾವು ವಿಂಗಡಿಸಿ ನೋಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿ. ನಾನು ಯಾಕೆ ಈ ಮೂರು ಇವುಗಳನ್ನು ತಗೊಂಡೆ ಅಂತ ಹೇಳಿದ್ರೆ, ಮತ್ತು ಈ ಕೌಟುಂಬಿಕ, ದಾರ್ಶನಿಕ ಅಲ್ಲದೆ ಒಂದು ನಿಸರ್ಗದತ್ತವಾದಂಥ ನೆಲೆಯ ಕಾವ್ಯವನ್ನು ಕೂಡ ನಾವು ನೋಡ್ತೇವೆ ಅಂತೇಳಿ. ನವೋದಯ ಕವಿಗಳಲ್ಲಿ ಬಹಳಷ್ಟು ಮಟ್ಟಿಗೆ ನಿಸರ್ಗದ ಪ್ರಭಾವ ಇರುವಂಥದ್ದನ್ನು ಗಮನಿಸ್ತೇವೆ. ಕುವೆಂಪು ಅಂತವರು ಬಹಳ ಹೆಸರಾಗಿರುವಂಥದ್ದು ಅಂಥ ಕಾರಣಕ್ಕಾಗಿ ಅನ್ನುವಂಥದ್ದು ನಮಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ ಅಂತ ಹೇಳಿ. ಈ ಸಾಮಾಜಿಕ ಅಂತ ಯಾಕೆ ನಾನು ತಗೊಂಡೆ ಅಂತ ಹೇಳಿದ್ರೆ, ಅವರು ಸುಮಾರು ಸಣ್ಣ ವಯಸ್ಸಿನಲ್ಲೇ ನರಬಲಿ ಅಂತ ಒಂದು ಕವಿತೆ ಬರೀತಾರೆ. ಸುಮಾರು 20ರ ದಶಕದ ನಂತರದಲ್ಲಿ ಅಂತ ಕಾಣುತ್ತೆ ಅದು.
ಅದು ಅವರ ಗರಿ ಸಂಕಲನದಲ್ಲಿದೆ. ಆ ನರಬಲಿ ಕವಿತೆಯನ್ನು ಬರೆದಾಗ ಈ ಬ್ರಿಟಿಷರ ಆಡಳಿತ ಇದ್ದಂಥ ಸನ್ನಿವೇಶ ಅದು. ಇವರನ್ನು 3 ತಿಂಗಳ ಕಾಲ ಜೈಲಿಗೆ ಹಾಕಲಾಗ್ತದೆ. ಅದು ಯಾಕೆ ಅಂದರೆ ಅವತ್ತಿನ ಬ್ರಿಟಿಷ್ ಆಡಳಿತ ಏನಿತ್ತು, ಅವರು ಕೊಡ್ತಾ ಇದ್ದಂಥ ಹಿಂಸೆ ಏನಿತ್ತು, ನರಬಲಿ, ಅವ್ರು ಮಾಡ್ತಾ ಇದ್ದಂಥ ನರಬಲಿಗಳು ಏನಿದ್ವು, ಸೊ ಅದೇ ಹೆಸರಿನಿಂದ ಅವರು ಕವಿತೆಯನ್ನು ಬರೀತಾರೆ. ಹಾಗಾಗಿ ಅವರು 3 ತಿಂಗಳ ಕಾಲ ಹಿಂಡಲ್ಗ ಜೈಲಲ್ಲಿ ಇರಬೇಕಾಗಿ ಬರ್ತದೆ ಬೇಂದ್ರೆಗೆ. ಸೊ ಸುಮ್ಮನೆ ಅದೊಂದು ಉದಾಹರಣೆ ಹೇಳಿದೆ. ಹಾಗೆಯೇ ಅವರು ಈಗ ನಾವು ನೀವೆಲ್ಲರೂ ಕೇಳಿರುವಂಥ ಕುರುಡು ಕಾಂಚಾಣ,
ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಾಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಾಣ, ಕುರುಡು ಕಾಂಚಾಣ, ಕುರುಡು ಕಾಂಚಾಣ, ಕುರುಡು ಕಾಂಚಾಣ.
ಇದು ನಾವು ಕೇಳಿದ್ದೇವೆ, ಓದಿದ್ದೇವೆ. ಸೊ ಅದು ಕೂಡ ಹಾಗೆಯೇ ಒಂದು ಸಾಮಾಜಿಕವಾದ ಪ್ರಶ್ನೆಯನ್ನು ತಗೊಳ್ತದೆ. ಹಣ ಅಭಿವೃದ್ಧಿ ಅನ್ನುವಂಥದ್ದು ನಮ್ಮನ್ನೇನು ಮಾಡ್ತಾ ಇದೆ? ಯಾವತ್ತೋ ಬರೆದಿರೋ ಕವಿತೆ ಅವತ್ತಿಂದ ಮಾತ್ರ ಅಲ್ಲ, ಇವತ್ತಿಂದು ಕೂಡ ನಮಗೆ ಹೇಗಾಗ್ತದೆ. ಇನ್ನು ಚಿಗುರಿಗಂಗಳ ಚೆಲುವಿ ಅನ್ನುವಂಥದ್ದಂತೂ ಇಡೀ ನಿಸರ್ಗದ ಮೇಲೆ ಅಭಿವೃದ್ಧಿಯ ಹೆಸರಲ್ಲಿ ಮನುಷ್ಯರು ಮಾಡ್ತಾ ಇರುವಂತಹ ಒಂದು ದಬ್ಬಾಳಿಕೆ ಏನಿದೆ, ಆ ದಬ್ಬಾಳಿಕೆಯನ್ನೇ ಪ್ರೆಸೆಂಟ್ ಮಾಡ್ತಾ ಹೋಗ್ತದೆ ಅಂತ ಹೇಳಿ ಇದು ನಾನು ಉದಾಹರಣೆಯಾಗಿ ಕೆಲವನ್ನು ಹೇಳ್ತಾ ಇದ್ದೀನಿ. ಈ ಥರದ್ದೇ ಒಂದು ಕ್ಯಾಟಗರಿ ಮಾಡ್ಕೊಂಡು ಕೂಡ ಬೇಂದ್ರೆಯವರನ್ನು ನಾವು ಆ ಕವಿತೆಗಳನ್ನು ವಿಂಗಡಿಸಿ ಓದೋದಕ್ಕೆ ಸಾಧ್ಯ ಇದೆ ಅನ್ನೋ ಕಾರಣಕ್ಕೋಸ್ಕರ.
ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿನ, ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿಗಟ್ಟಿ ನಿಂತಂಥ ಮೂರ್ತಿನ. ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿನ. ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂಥ ಜೀವಂತ ಮಮತೆ ನಾನು. ಈ ಐದಿದೆಯರೆ ಪಂಚ ಪ್ರಾಣಗಳಾಗಿ ಈ ಜೀವ ದೇಹ ನಿಹನು. ಹೃದಯಾರವಿಂದದಲ್ಲಿ ಇರುವ ನಾರಾಯಣನೇ ತಾನಾಗಿ ದತ್ತ ನರನು. ವಿಶ್ವದ ಒಳನುಡಿಯಾಗಿ ಕನ್ನಡಿಸುತ್ತಿಹನಿಲ್ಲಿ ಅಂಬಿಕಾ ತನಯನಿವನು. ಇಂಥವನು ನಾನು, ಇವನು ಕವಿ.
ಅವರ ದಾರ್ಶನಿಕ ಕವಿತೆಗಳು ಅಂತ ಕರೆಯಬಹುದಾದಂಥ ಕವಿತೆಗಳಲ್ಲಿ ನೀವು ಗಮನಿಸಿದರೆ ಆ ಸತ್ವ ವೇದ, ಉಪನಿಷತ್ತು ಇಂಥ ಅನೇಕ ಮೂಲಗಳಿಂದ ತಗೊಂಡಿರುವಂಥದ್ದು ನೋಡ್ತೇವೆ ನಾವು.
ಸೊ ಆ ಸತ್ವ ನೀವು ಇಳಿದು ಬಾ ತಾಯಿಯಲ್ಲೂ ಕೂಡ ನೋಡ್ಬೋದು, ಆನು ತಾನು ಅನ್ನುವಂಥ ಕವಿತೆಗಳಲ್ಲಿ ನೋಡ್ಬೋದು, ನೀವು ನಾಲ್ಕು ತಂತಿ ಅನೇಕ ಬರವಣಿಗೆಗಳಲ್ಲಿ ನೋಡ್ಬೋದು. ನಾವು ಅವರ ಅನೇಕ ಕವಿತೆಗಳು, ಅದಕ್ಕೆ ಅವರ ಎಲ್ಲ ಕವನ ಸಂಕಲನಗಳಲ್ಲೂ ಕೂಡ ಆ ಥರದ ಕವಿತೆಗಳು ಬೇಕಾದಷ್ಟು ಸಿಗ್ತದೆ ಅಂತ ಹೇಳಿ ಅವರು. ಹಾಗಾಗಿ ಉಪನಿಷತ್ತಿನ ಅನೇಕ ಇವುಗಳನ್ನು ಕನ್ನಡ ಪದ್ಯಗಳಾಗಿ ಕೂಡ ಬರೀತಾರೆ. ಲೇಸೆ ಕೇಳಿಸಲಿ ಕಿವಿಗೆ, ನಾಲಗೆಗೆ ಲೇಸೆ ನುಡಿದು ಬರಲಿ, ಲೇಸೆ ಕಾಣಿಸಲಿ ಕಣ್ಗೆ, ಲೇಸೆ ಕಾಣಿಸಲಿ ಕಣ್ಗೆ, ಜಗದೊಳಗೆ ಲೇಸೆ ಹಬ್ಬುತ್ತಿರಲಿ, ಈ ಥರದ್ದೊಂದು ಹಾಡಿದೆ. ಇದು ಎಲ್ಲಿಂದ ಅವರು ಬರೆದದ್ದು ಅಂತ ಹೇಳಿದರೆ ಉಪನಿಷತ್ತಿನ ಸಾಲುಗಳ ಅನುವಾದ ಇದು ಕನ್ನಡಕ್ಕೆ. ಅಂದರೆ ಒಳ್ಳೆಯದು ಎಲ್ಲಿದೆ ಅದನ್ನು ಕನ್ನಡದ ಕಾವ್ಯ ಸೊಗಡಿಗೆ ತಂದು ಕುಂಡ್ರಿಸಿದಂಥ ಕೆಲಸವನ್ನು ಬೇಂದ್ರೆಯವರು ಮಾಡಿದ್ದಾರೆ ಅಂತ ಹೇಳಿ. ಈಗ ಇಳಿದು ಬಾ ತಾಯಿ ಇಳಿದು ಬಾ, ಹರಣ ಜಡೆಯಿಂದ ಹರಿಯ ತೊಡೆಯಿಂದ, ಇದೆಲ್ಲವೂ ಇದೆಯಲ್ಲ. ಸೊ ಇದು ಎಲ್ಲಿಂದ ಬಂತು ಆ ಸತ್ವೆಲ್ಲವೂ ಕೂಡ ಇದು ಉಪನಿಷತ್ತುಗಳ ಆ ಪರಂಪರೆಯ ಮನೆ ಬೇಂದ್ರೆಯವರದು. ಅದು ಅವರ ಹಿರಿಯರೆಲ್ಲರೂ ಕೂಡ ಆ ಪರಂಪರೆಯಲ್ಲಿ ಬಂದಂಥವ್ರು. ಅದನ್ನು ಬಹಳ ಚೆನ್ನಾಗಿ ಮೈಗೂಡಿಸ್ಕೊಂಡಿದ್ದರು ಬೇಂದ್ರೆ ಅನ್ನುವಂಥದ್ದು. ಸೊ ಹೀಗಾಗಿ ಅವರು ಆ ರೀತಿಯ ದಾರ್ಶನಿಕವಾದ ನೆಲೆಯಲ್ಲಿ ಬರೆದಂಥ ಕವಿತೆಗಳು ಬೇಕಾದಷ್ಟು ಕವಿತೆಗಳನ್ನು ನಾವು ನೋಡೋದಕ್ಕೆ ಸಾಧ್ಯ. ಇನ್ನು ಕೌಟುಂಬಿಕ ಕವಿತೆಗಳು, ನಾನು ಆಗಲೇ ಮೊದಲಲ್ಲೇ ಹೇಳಿದಂಥ ನೀ ಹಿಂಗ ನೋಡಬೇಡ ನನ್ನ ಅನ್ನುವಂಥ ಕವಿತೆ ಇರ್ಬೋದು, ನಾನು ಬಡವಿ ಆತ ಬಡವ ಅಂತಿರ್ಬೋದು. ಅಷ್ಟೇಕೆ ಸಖೀಗೀತ ಅನ್ನುವಂಥ ಒಂದು ಬಹಳ ದೊಡ್ಡ ದೀರ್ಘವಾದ ಕಾವ್ಯವನ್ನೇ ಅವರು ಬರೆಯುವಂಥದ್ದು ತಮ್ಮ ಕೌಟುಂಬಿಕ ನೆಲೆಯ ಅನುಭವಗಳ ಅನ್ನು ಇಟ್ಕೊಂಡು ಅಂತ ಹೇಳಿ. ಸೊ ಹೀಗೆ ಈ ಮೂರೂ ನೆಲೆಗಳಲ್ಲಿ ಬೇಂದ್ರೆಯವರನ್ನ ನೋಡೋದಕ್ಕೆ ಸಾಧ್ಯ. ಇದಲ್ಲದೆ ಕನ್ನಡ ಪರವಾದಂಥ ಕರ್ನಾಟಕವನ್ನು ಕುರಿತಾದಂಥ ಕವಿತೆಗಳಿದೆ, ನಿಸರ್ಗವನ್ನು ಕುರಿತಾದಂಥ ಕವಿತೆಗಳಿದೆ, ಇಂಥ ಅನೇಕ ಕವಿತೆಗಳನ್ನು ಬೇಂದ್ರೆಯವರು ಬರೆದಿದ್ದಾರೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನು ಅಂತೇಳಿದ್ರೆ, ಬೇಂದ್ರೆ ನೇತೃತ್ವದಲ್ಲಿ ಧಾರವಾಡದಲ್ಲಿ ಇದ್ದಂಥ ಒಂದು ಗೆಳೆಯರ ಗುಂಪು. ಆ್ಯಕ್ಚುಲಿ ಗೆಳೆಯರ ಗುಂಪು ಅನ್ನುವಂಥದ್ದು ಕಳೆದ ಶತಮಾನದ 20ನೇ ಶತಮಾನದ ಮೊದಲು ಭಾಗದಲ್ಲಿ ಧಾರವಾಡದ ಕೇಂದ್ರವನ್ನಾಗಿಸಿಕೊಂಡು ಇಡೀ ಸಾಹಿತ್ಯ ಚಟುವಟಿಕೆಗಳನ್ನೇ ರೂಪಿಸ್ತಾ ಇದ್ದಂಥ ಒಂದು ದೊಡ್ಡ ಗುಂಪು ಅಂತ ಹೇಳಿ. ಬೇಂದ್ರೆ, ಮಧುರ ಚೆನ್ನ, ರಂಶ್ರೀ ಮುಗುಳಿ, ಸೊ ಈ ಥರದವರೆಲ್ಲ ಬಹಳ ಇದ್ದರು. ಮತ್ತು ಅನಂತರದಲ್ಲಿ ವಿ ಕೃ ಗೋಕಾಕ್ ಈ ಥರದವರೆಲ್ಲ ಸೇರಿದ್ದಾರೆ. ಶಂಭಾ ಜೋಶಿಯವರು ಇದ್ದರು ಆ ಇದರಲ್ಲಿ. ಸೊ ಈ ಎಲ್ಲ ಗುಂಪು, ಎಲ್ಲ ಸಾಹಿತಿಗಳ, ಬರಹಗಾರರ, ಚಿಂತಕರ ಗುಂಪು ಅದು ಅಂತ ಹೇಳಿ. ಆ ಗುಂಪು ಇಡೀ ಧಾರವಾಡ ಕೇಂದ್ರದ ಇಡೀ ಸಾಹಿತ್ಯದ ಚಟುವಟಿಕೆಗಳಲ್ಲಿ ಹೇಗೆ ತೊಡಗಿತ್ತು ಅನ್ನುವಂಥದ್ದನ್ನು ನೋಡೋದಕ್ಕೆ ಒಂದು ಉದಾಹರಣೆ. ಜಾನಪದ ಸಾಹಿತ್ಯದ ಸಂಗ್ರಹದಲ್ಲೂ ಕೂಡ ಈ ಗುಂಪು ಸಕ್ರಿಯವಾಗಿತ್ತು ಅನ್ನುವಂಥದ್ದನ್ನು ನಾವು ಕೇಳ್ತೇವೆ ಅಂತ ಹೇಳಿ. ಸೊ ಹಾಗಾಗಿ ಬೇಂದ್ರೆ ತಮ್ಮಷ್ಟಕ್ಕೆ ತಾವೇ ಬೆಳೆದವರಲ್ಲ, ಅನೇಕರು ತಮ್ಮ ಸಹವಾಸದಲ್ಲಿ ಅನೇಕರು ಬೆಳೆದಿದ್ದಾರೆ ಬೇಂದ್ರೆಯವರ ಸಹವಾಸದಲ್ಲಿ. ಬೇಂದ್ರೆ ಕಾಲದ ಈ ಗೆಳೆಯರ ಗುಂಪನ್ನು ಗಮನಿಸಿದಾಗ ಅದು ಸಾಹಿತ್ಯಿಕವಾದಂಥ ಚಟುವಟಿಕೆಗಳ ಗುಂಪಾಗಿ, ಚಿಂತನೆಯ ಗುಂಪಾಗಿ, ಕನ್ನಡ ಪರವಾದಂಥ ಚಿಂತನೆಗಳು ನಡೆಸ್ತಿದ್ದಂಥ ಗುಂಪಾಗಿ ನಾವು ಗಮನಿಸ್ತೇವೆ ಅಂತ ಹೇಳಿ. ಆ ಕಾರಣಕ್ಕಾಗಿ ಗೆಳೆಯರ ಗುಂಪನ್ನು ನಾನು ಪ್ರಸ್ತಾಪ ಮಾಡಿದೆ ಅವರ ಕಾಲದಲ್ಲಿ ಅಂತ. ಸೊ ಬೇಂದ್ರೆ ಕನ್ನಡದಲ್ಲಿ ಬರೆದಿರೋ ಹಾಗೆ ಮರಾಠಿ ಭಾಷೆಯಲ್ಲೂ ಕೂಡ ಬರೆದಿದ್ದಾರೆ. ಎರಡೂ ಭಾಷೆಯಲ್ಲಿ ಅವರು ಬರೆದಿದ್ದಾರೆ. ನಾನು ಕನ್ನಡ ಕೃತಿಗಳನ್ನು ಪರಿಚಯಕ್ಕೆ ತಗೊಳ್ಳೋದಕ್ಕೆ ಮೊದಲು, ಅದರ ಪಟ್ಟಿಯನ್ನು ನಿಮಗೆ ಹೇಳೋದಕ್ಕೆ ಮೊದಲು ನಾನು ಮರಾಠಿಯಲ್ಲಿ ಅವರು ಬರೆದಂಥ ಒಂದು ಸಂವಾದ ಅನ್ನೋಂಥ ಒಂದು ಪುಸ್ತಕ ಅದು. ಅವರು ಮರಾಠಿ ಭಾಷೆಯಲ್ಲಿ ಬರೆದಂಥ ಲೇಖನಗಳ ಸಂಗ್ರಹ. ಮತ್ತು ಮರಾಠಿ ಸಣ್ಣ ಕಥೆಗಳು ಅನ್ನೋಂಥ ಒಂದು ಪುಸ್ತಕವನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಅವರು ಸಂಪಾದನೆ ಕೂಡ ಮಾಡಿಕೊಟ್ಟಂಥವರು ಹೇಳಿ. ಒಂದು ಸಮಾರಂಭದಲ್ಲಿ ಅವರು ನಿಂತು ಕಾವ್ಯವಾಚನ ಮಾಡಿದರೆ ಕೇವಲ ವಾಚನ ಆಗಿರ್ತಾ ಇರಲಿಲ್ಲ, ಒಂದು ಆ ಕವಿತೆಯ ಒಳಗಡಿನ ಚಿತ್ರಣವನ್ನೇ ಕಟ್ಟಿಕೊಡುವಂತಹ ಒಂದು ಶಕ್ತಿ ಬೇಂದ್ರೆ ಒಳಗಡೆ ಇತ್ತು ಅಂತ ಹೇಳ್ತಾರೆ ಬೇಂದ್ರೆ. ಹಾಗಾಗಿ ಇಡೀ ನಾಡಿನಾದ್ಯಂತ ಎಲ್ಲೂ ಹೋದರೂ ಕೂಡ ಅವರ ಅಭಿಮಾನಿಗಳನ್ನು ಸಂಪಾದನೆ ಮಾಡ್ತಾ ಇದ್ದಂಥವರು ಬೇಂದ್ರೆ ಅಂತ ಹೇಳಿ ಅನೇಕ ಹಿರಿಯರು ಇವತ್ತಿಗೂ ಕೂಡ ಮಾತಾಡುವಂಥದ್ದನ್ನು ನಾವೆಲ್ಲ ಕೇಳಿದ್ದೇವೆ ಅಂತ ಹೇಳಿ. ಹಾಗಾಗಿ ಭಾಳ ಮುಖ್ಯವಾಗಿ ಅವ್ರ ಬಗ್ಗೆ ಬರೆಯೋರೆಲ್ಲರೂ ಕೂಡ ಈ ಅಂಶವನ್ನು ಗುರುತಿಸಿ ಬರೆದೇ ಬರೀತಾರೆ ಅಂತ ಹೇಳಿ. ಏಕೆಂದರೆ ಬೇಂದ್ರೆ ಬಗ್ಗೆ ಬಹಳಷ್ಟು ಜನ ಬರೆದಿದ್ದಾರೆ. ಕುರ್ತಕೋಟಿಯವರಂತೂ, ಕೀರ್ತಿನಾಥ ಕುರ್ತಕೋಟಿಯವರು ಬೇಂದ್ರೆಯವ್ರ ಬಗ್ಗೆ ಎಷ್ಟು ಬರೆದರೂ ಅವ್ರಿಗೆ ತೃಪ್ತಿನೇ ಇಲ್ಲ. ಇನ್ನೊಬ್ಬರು ಅಷ್ಟೇ ಅಗಾಧವಾಗಿ ಬರೆದಂಥವ್ರು GS ಆಮೂರವರು, ಭುವನದ ಭಾಗ್ಯ ಅಂತ ಪುಸ್ತಕದ ಹೆಸರು ಅದು. ಸೊ ಈ ಥರದ ಅನೇಕ ಬರಹಗಳಲ್ಲಿ ಬೇಂದ್ರೆಯವರ ಬರಹಗಳನ್ನು ಇಟ್ಕೊಂಡು ಅಧ್ಯಯನ ನಡೆದಂಥವ್ರು. ಇನ್ನೂ ಬೇಕಾದಷ್ಟು ಅಧ್ಯಯನಗಳು ನಡೆದಿದ್ದಾವೆ ಆ್ಯಕ್ಚುಲಾಗಿ. ಅದರ ಒಂದು ಸೀರೀಸನ್ನೇ ಒಂದು ಸಣ್ಣ ಸಣ್ಣ ಪುಸ್ತಕಗಳಾಗಿ ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನವರು ತಂದಿದ್ದಾರೆ ಬೇಂದ್ರೆ ಬಗ್ಗೆ. ಅದು KV Narayan ಅವರು ಬರೆದಿರೋದು, ಬಸವರಾಜ್ ಕಲ್ಗುಡಿಯವರು, ರಾಜೇಂದ್ರ ಚೆನ್ನಿ, ರಂಶ್ರೀ ಮುಗುಳಿ ಇವರೆಲ್ಲ ಬರೆದಿರುವಂಥ, ಮತ್ತು ಹಳೆಯ ತಲೆಮಾರಿನಿಂದ ಹಿಡಿದು ಹೊಸ ತಲೆಮಾರಿನ ತನಕ ಒಬ್ಬೊಬ್ಬರು ಕೂಡ ಬೇಂದ್ರೆಗೆ ಹೆಂಗೆ ಪ್ರತಿಕ್ರಿಯಿಸಿದ್ದಾರೆ ಅನ್ನೋದಕ್ಕೆ ಒಂದು ಸಣ್ಣ ಪುಸ್ತಕ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಗಮನಿಸ್ಕೋಬೋದು ಆ ಥರದ ಪುಸ್ತಕಗಳನ್ನು ಅಂತ ಹೇಳಿ. ಸೊ ಹಾಗೆ ಬೇಂದ್ರೆ ಇಡೀ ಕರ್ನಾಟಕದಾದ್ಯಂತ ಒಂದು ಚರ್ಚೆಗೆ ಒಳಗಾದಂಥ ದೊಡ್ಡ ಕವಿಗಳಲ್ಲಿ ಒಬ್ಬರು. ನವೋದಯ ಕಾಲದ ಬಹಳ ಪ್ರಮುಖವಾದಂಥ ಅಂಶಗಳು ಏನಿದ್ವು, ಒಂದು ಕಡೆ ಸ್ವಾತಂತ್ರ್ಯ ಹೋರಾಟ, ಒಂದು ಕಡೆ ನಿಸರ್ಗ ಪ್ರಿಯತೆ, ಇನ್ನೊಂದು ಕಡೆ ಸಾಮಾಜಿಕವಾದಂಥ ಕಾಳಜಿ, ಮತ್ತೊಂದು ಕಡೆ ದಾರ್ಶನಿಕವಾಗಿ ತಮ್ಮನ್ನು ತಾವು ತಮ್ಮ ವ್ಯಕ್ತಿತ್ವಗಳನ್ನು ಕಂಡುಕೊಳ್ತಾ ಇದ್ದಂಥ ಬಗೆ. ಸೊ ಇವೆಲ್ಲವೂ ಕೂಡ ನಾವು ಬೇಂದ್ರೆಯಲ್ಲಿ ನೋಡೋದಕ್ಕೆ ಸಾಧ್ಯ ಅಂತ ಹೇಳಿ. ಮೊದಲು ಅವರ ಕವಿತೆ ಪ್ರಕಟಗೊಳ್ಳೋದು ಪ್ರಭಾತ ಅನ್ನುವಂಥ ಒಂದು ಪತ್ರಿಕೆಯಲ್ಲಿ ಆ ಕಾಲದಲ್ಲಿ 1921 ಅಂತ ಕಾಣುತ್ತೆ. ಸೊ ಆ ಬೆಳಗು ಪದ್ಯ ಕೂಡ ಗರಿ ಸಂಕಲನದಲ್ಲಿ ಇದೆ ಅಂತ ಹೇಳಿ. ಅವರ ಮೊದಲ ಸಂಕಲನ ಕೃಷ್ಣಕುಮಾರಿ ಮತ್ತು ಇತರ ಪದ್ಯಗಳು ಅಂತ ಹೇಳಿ ಮೊದಲ ಸಂಕಲನ. ಅದು 1922ರಲ್ಲಿ ಪ್ರಕಟ ಆಗುತ್ತೆ ಅದು. ಅನಂತರದಲ್ಲಿ ಅವರು 1932ರಲ್ಲಿ ಗರಿ ಅನ್ನುವಂಥ ಕವಿತೆಯನ್ನು ಬರೀತಾರೆ. 1934ರ ಹೊತ್ತಿಗೆ ಮೂರ್ತಿ ಮತ್ತು ಕಾಮಕಸ್ತೂರಿ, 37ರ ಹೊತ್ತಿಗೆ ಸಖಿಗೀತ ಬರುತ್ತೆ. ಸಖಿ ನಮ್ಮ ಸಖ್ಯಾನ ಕಟುಮಧುರ ವ್ಯಾಖ್ಯಾನದೊಡಗೂಡಿ ವಿವರಿಸಲೆ ಅಂತ ಶುರುವಾಗುತ್ತೆ ಆ ಕಾವ್ಯ. ಇಲ್ಲಿ ಗಂಡ ಹೆಂಡತಿಯ ಜೊತೆಗೆ ಮಾತನಾಡ್ತಾ ಇದ್ದಾನೆ ಅನ್ನೋ ಹಾಗೆ ಈ ಕಾವ್ಯ ಶುರುವಾಗುವುದು. ಸಖಿಗೀತ ಅದು ತನ್ನ ಜೊತೆಗಿನ ಜೀವ ಇದೆಯಲ್ಲ ಬದುಕಿನೊಳಗಡೆ, ಕುಟುಂಬದೊಳಗಡೆ, ಆ ಜೀವದ ಒಟ್ಟಿಗಿನ ಬದುಕು ಹೇಗಿರ್ತದೆ? ಬೇಂದ್ರೆ ಕವಿತೆಗಳನ್ನು ನೋಡಿದ್ರೆ ನಮಗೆ ಕಾಣಿಸೋದು ಹೇಗೆ ಅಂತ ಹೇಳಿದ್ರೆ, ಎದುರಿನ ವ್ಯಕ್ತಿ, ಜೊತೆಯಲ್ಲಿರುವಂಥ ವ್ಯಕ್ತಿ ಹೇಗೆ ಪ್ರತಿಕ್ರಿಯಿಸ್ತಾ ಇರ್ತಾರೆ, ಅದಕ್ಕೆ ನನ್ನ ಪ್ರತಿಕ್ರಿಯೆ ಹೇಗಿದೆ. ನೀಂಗ ನೋಡಬೇಡ ನನ್ನ ಅನ್ನೋಂಥ ಕವಿತೆ ಕೂಡ ಹಾಗೇನೆ. ನಾವು ಯಾವ ಸನ್ನಿವೇಶಕ್ಕೆ ಅವನ್ನು ಬೇಕಾದರೂ ಕಲ್ಪಿಸಿಕೊಂಡು ನಾವು ಆರೋಪಿಸೋದು ಬೇರೆ, ಅವರ ಜೀವನಾನುಭವಗಳು ಮತ್ತಿನ್ನೇನೇನೋ ಹೇಳ್ತಾ ಹೋಗುವಂಥದ್ದು ಬೇರೆ. ಅಂದರೆ ಜೀವನಾನುಭವ ಅನ್ನುವಂಥದ್ದನ್ನು ಹೇಗೆ ಒಂದು ಸಾಹಿತ್ಯದ ನೆಲೆಯ ಒಳಗಡೆ, ಒಂದು ಸಾಮಾಜೀಕರಣಗೊಳಿಸುವ ನೆಲೆಯ ಒಳಗಡೆ ಹೇಗೆ ತಗೊಳ್ಬೋದು ಅನ್ನುವಂಥದ್ದಕ್ಕೆ ಬೇಂದ್ರೆ ಬಹಳ ದೊಡ್ಡ ಉದಾಹರಣೆಯಾಗಿ ನಮಗೆ ಕಾಣ್ತಾರೆ ಅಂತೇಳಿ. ಸಖಿಗೀತ ಕೂಡ ಆ ಥರದ ಇಡೀ ದಾಂಪತ್ಯದ ಒಂದು ಸನ್ನಿವೇಶವನ್ನು ಕಟ್ಟಿಕೊಡುವಂಥ ಒಂದು ಕಾವ್ಯ ಅಂತ ಹೇಳಿ. ಅನಂತರದಲ್ಲಿ 1938ರಲ್ಲಿ ಉಯ್ಯಾಲೆ, ಮತ್ತು ಅದೇ ವರ್ಷ ನಾದಲೀಲೆ ಅಂತ ಎರಡು ಕವನ ಸಂಕಲನಗಳು ಪ್ರಕಟ ಆಗ್ತವೆ. ಇನ್ನು 1943ರಲ್ಲಿ ಅವರು ಪ್ರಕಟಿಸಿದಂಥ ಮೇಘದೂತ ಇದೆಯಲ್ಲ, ಅದು ಕಾಳಿದಾಸನ ಬರೆದಂಥ ಸಂಸ್ಕೃತದಲ್ಲಿ ಇದ್ದಂಥ ಮೇಘದೂತದ ಕನ್ನಡ ಅವತರಣಿಕೆ. ಅದು ಅದು ಎಷ್ಟು ಸರಳವಾಗಿ ನಿಮ್ಮನ್ನು ಓದಿಸ್ಕೊಂಡು ಹೋಗ್ತದೆ ಅಂತ ಹೇಳಿದ್ರೆ, ಮೇಘದೂತ ನೀವು ಕನ್ನಡ ಕಾವ್ಯವನ್ನೇ ಓದ್ತಾ ಇರುವಂಥ ಅನುಭವ. ಇದು ಅನುವಾದ ಅಂತ ಅನಿಸಲ್ಲ. ಬೇಂದ್ರೆ ಯಾವುದನ್ನೇ ಅನುವಾದ ಮಾಡ್ತಾಯಿದ್ರು ಕೂಡ ಬಹಳ ದೊಡ್ಡ ಅನುವಾದಕರು ಕೂಡ ಅವರು ಬೇಂದ್ರೆ. ಹಾಗೆ ಆಮೇಲೆ ಹಾಡು ಪಾಡು, ಗಂಗಾವತರಣ, ಸೊ ಇವೆಲ್ಲವೂ ಕೂಡ ಬಹಳ ಮುಖ್ಯವಾದಂಥ ಅವರ ಕಾವ್ಯ ಸಂಕಲನಗಳು ಅಂತ ಹೇಳಿ ಒಟ್ಟು ಅವರು 27 ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ ಬೇಂದ್ರೆ. ಸೊ ಅದೆಲ್ಲವೂ ಕೂಡ ಒಟ್ಟಾಗಿ ಒಂದು ಸಮಗ್ರ ರೀತಿಯಲ್ಲಿ ಅವರ ಮಗ ವಾಮನ ಬೇಂದ್ರೆ ಪ್ರಕಟಿಸಿರುವಂಥದ್ದನ್ನ ನಾವು ಈಗ ಸಿಗುತ್ತೆ. ಬೇಂದ್ರೆ ಕಾಲಕ್ಕೆ ಆ ರೀತಿ ಸಮಗ್ರವಾಗಿ ಇರಲಿಲ್ಲ ಅವು. ಅವೆಲ್ಲವೂ ಕೂಡ ಪ್ರತಿಯೊಂದು ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ಒಂದು ಸಣ್ಣ ಸಣ್ಣ ಪುಸ್ತಕಗಳಾಗಿ ಇದ್ದಂಥ ಸಂಕಲನಗಳು ಅಂತ ಹೇಳಿ. ಇನ್ನು ನಮಗೆ ಈ ಗಂಗಾವತರಣದಲ್ಲಿ ಇರುವಂಥ ಒಂದು ಪದ್ಯ ಮತ್ತೆ ಮತ್ತೆ ನೆನಪಾಗ್ತದೆ. ಇಳಿದು ಬಾ ತಾಯಿ ಇಳಿದು ಬಾ ಅನ್ನೋಂಥ ಪದ್ಯ ಇದೆಯಲ್ಲ, ಅದನ್ನು ಬಹಳ ಸುಶ್ರಾವ್ಯವಾಗಿ ಹಾಡಿರುವಂಥ ಒಬ್ಬ ವ್ಯಕ್ತಿ ನಿಮ್ಗೆ ಯಾರಿಗೂ ಪರಿಚಯ ಇಲ್ಲದೆ ಇರ್ಬೋದು. ಈಗ ಕನ್ನಡದ ಬಹಳ ಪ್ರಸಿದ್ಧ ಗಾಯಕ ಕಾಳಿಂಗರಾವ್ ಅವರು ಬಹಳ ಸುಂದರವಾಗಿ ಹಾಡಿದ್ದಾರೆ, ಇಳಿದು ಬಾ ತಾಯಿ ಇಳಿದು ಬಾ. ಸೊ ಅವರ ಬಾ ಹತ್ತಿರ, ಇದು ಅನುಭವವಾಣಿ, ವಿನಯ, ಮತ್ತು ಶ್ರಾವಣ ಬಂತು, ಮತ್ತೆ ಶ್ರಾವಣ ಬಂತು. ಶ್ರಾವಣದ ಬಗ್ಗೆ ಎಲ್ಲಿಲ್ಲದ ಪ್ರೀತಿ ಬೇಂದ್ರೆಗೆ. ಶ್ರಾವಣ ಬಂತು ಶ್ರಾವಣ ಬಂತು ನಾಡಿಗೆ ಬಂತು ಬೀಡಿಗೆ, ನೀವೆಲ್ಲ ಕೇಳಿದಿರಿ ಇದನ್ನು. ಸೊ ಇಡೀ ಶ್ರಾವಣವನ್ನೇ ಇಟ್ಕೊಂಡು ಒಂದು ಇಡೀ ವರ್ಷಕಾಲದ ಆವರ್ತನವನ್ನು, ಇಡೀ ನಿಸರ್ಗದ ಆವರ್ತನಗಳನ್ನು ಅವರು ತರ್ತಾ ಹೋಗ್ತಾರೆ ಅಂಥೇಳಿ. ಹಾಗೆಯೇ ಆ ಛಂದಸ್ಸಿನ ಲಯಗಳಿಗೆ ಹೊಂದಿಸಿ ಆ ಬೇಂದ್ರೆ ಕಾವ್ಯವನ್ನು ಹೆಣೆಯುವ ಬಗೆ ಇದೆಯಲ್ಲ, ಅದು ಬಹಳ ಪ್ರೀತಿಯಿಂದ ನಮ್ಮನ್ನು ಓದಿಸ್ಕೊಂಡು ಹೋಗುತ್ತೆ ಅಂತ ಹೇಳಿ. ಬೇಂದ್ರೆ ಕಾವ್ಯವನ್ನು ಮಾತ್ರವೇ ಅಲ್ಲ, ವಿಮರ್ಶೆಯಲ್ಲೂ ಕೂಡ ಬಹಳ ದೊಡ್ಡ ಕೆಲಸವನ್ನು ಮಾಡಿರುವಂಥವ್ರು. ಅಂದರೆ ಸಾಹಿತ್ಯ ಸಂಶೋಧನೆ, ಅವ್ರ ಪುಸ್ತಕದ ಹೆಸರು ನೋಡಿ, ವಿಚಾರ ಮಂಜರಿ ಇನ್ನೊಂದು ಪುಸ್ತಕ. ಕವಿ ಲಕ್ಷ್ಮೀಶನ ಜೈಮಿನಿ ಭಾರತಕ್ಕೆ ಮುನ್ನುಡಿ ಅಂತ ಬರೀತಾರೆ. ಈಗ ಪುಸ್ತಕ ಬರೆಯೋರು ನನಗೊಂದು ಮುನ್ನುಡಿ ಕೊಡಿ ಸರ್ ಅನ್ನೋದು ಬೇರೆ, ಪ್ರಾಚೀನ ಕಾಲದ ಕವಿಯೊಬ್ಬನಿಗೆ ನಾನು ಮುನ್ನುಡಿ ಬರೀತಾ ಇದ್ದೀನಿ ಅನ್ನೋದು ಬೇರೆ, ಎರಡೂ ಒಂದೇ ಅಲ್ಲ ಅಂತ ಹೇಳಿ. ಹಾಗೆ ಮತ್ತು ಮಹಾರಾಷ್ಟ್ರ ಸಾಹಿತ್ಯದ ಬಗ್ಗೆ ಬರೀತಾರೆ. ಮತ್ತು ಸಂಚಯ, ನಿರಾಭರಣ, ಕಾವ್ಯೋದ್ಯೋಗ, ಕನ್ನಡ ಸಾಹಿತ್ಯದಲ್ಲಿ 4 ನಾಯಕ ರತ್ನಗಳು ಅಂತ ಹೇಳಿ, ಸಾಹಿತ್ಯದ ವಿರಾಟ್ ಸ್ವರೂಪ, ಸಾಹಿತ್ಯದ ವಿರಾಟ್ ಸ್ವರೂಪ ಅನ್ನುವಂಥ ಹೆಸರಿನಲ್ಲೇ ಈ ಎಲ್ಲ ಬರಹಗಳು ಕೂಡ ಸಮಗ್ರವಾಗಿ ಒಂದು ಕಡೆಗೆ ಪ್ರಕಟಿಸಲಾಗಿದೆ. ಅದು ಸುಮಾರು ಒಂದು 30-35 ವರ್ಷಗಳ ಹಿಂದೆಯೇ ಅದು ಪ್ರಕಟ ಆಗಿದೆ ಆ ಹೆಸರಲ್ಲಿ. ಈ ಎಲ್ಲ ಬರಹಗಳನ್ನು ಕೂಡ ನೋಡ್ಬೋದು. ಬಹಳ ಮುಖ್ಯವಾಗಿ ಸಾಹಿತ್ಯ ಅನ್ನುವಂಥದ್ದನ್ನು ಗ್ರಹಿಸೋದು ಹೇಗೆ, ಸಾಹಿತ್ಯ ಪರಂಪರೆ ಅನ್ನುವಂಥದ್ದನ್ನು ಗ್ರಹಿಸೋದು ಹೇಗೆ, ಮತ್ತು ಕಾವ್ಯ ಮೀಮಾಂಸೆ ಅಥವಾ ಸಾಹಿತ್ಯ ಮೀಮಾಂಸೆ ಅನ್ನುವಂಥದ್ದು ಹೇಗೆ, ಇದೆಲ್ಲವನ್ನು ಕೂಡ ಅವರು ಚರ್ಚೆ ಮಾಡ್ತಾ ಹೋಗ್ತಾರೆ. ಅಂದರೆ ಬಹಳ ಮುಖ್ಯವಾಗಿ ಒಂದು ಕನ್ನಡದ ದಾರಿ, ಮತ್ತೊಂದು ಕಡೆ ಸಂಸ್ಕೃತದ ದಾರಿ, ಮತ್ತೊಂದು ಕಡೆಗೆ ಯುರೋಪಿಯನ್ ಚಿಂತನೆಗಳ ದಾರಿ, ಇಂಗ್ಲೀಷ್ನ ಮೂಲಕ ಬಂದಂಥ ಯುರೋಪಿಯನ್ ಚಿಂತನೆಗಳ ದಾರಿ, ಈ ಮೂರನ್ನು ತಗೊಂಡು ನಾವು ಗ್ರಹಿಸಬಹುದಾದ್ದೇನು ಕನ್ನಡದ ನೆಲದಲ್ಲಿ ನಿಂತ್ಕೊಂಡು. ಸೊ ಇದು ಇವರು ವಿಮರ್ಶೆಯಲ್ಲಿ ಗ್ರಹಿಸಿ ಕಟ್ಟಿಕೊಡುವಂಥ ವಿಚಾರಗಳು ಅಂತ ಹೇಳಿ. ಅಂತಲ್ಲದೆ ಭಾಳ ಮುಖ್ಯವಾಗಿ ಇನ್ನೊಂದು ಕೆಲಸ ಬೇಂದ್ರೆ ಮಾಡೋದು ಅಂದರೆ ನಾಟಕಗಳ ರಚನೆ. ಸುಮಾರು ನಾಟಕಗಳನ್ನು ಬರೆದಿದ್ದಾರೆ, ಒಂದೆರಡು ನಾಟಕಗಳು. ಅದರಲ್ಲಿ ಬಹಳ ಹೆಸರುವಾಸಿ ಬಂದಂಥವು, ಬಹಳ ಆಗಾಗ ರಂಗಭೂಮಿ ಮೇಲೆ ಕಾಣಿಸ್ಕೊಳ್ಳುವಂಥವು ಎರಡು ನಾಟಕಗಳು ಯಾವಾಗಲೂ ಕಾಣಿಸ್ಕೊಳ್ತಾ ಇರ್ತದೆ. ಒಂದು ಸಾಯೋ ಆಟ, ಇನ್ನೊಂದು ಜಾತ್ರೆ, ಅವ್ರ ನಾಟಕ. ಸೊ ನಿಮಗೆ ಎಲ್ಲಾದರೂ ಕಂಡ್ರೆ ನೀವೆಲ್ಲರೂ ಕೂಡ ಇದನ್ನು ಗಮನಿಸ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಹೇಳಿದೆ. ಸೊ ಒಂದು ಸಾಯೋ ಆಟ ಅನ್ನುವಂಥದ್ದು ಜಗತ್ತಿನ ಈ ಇವತ್ತಿನ ಸಮಾಜದ ನಮ್ಮ ಬದುಕುಗಳ ನಡುವೆ ಒಂದು ಸಾಯೋದೇ ಒಂದು ಆಟ ಅನ್ನೋ ರೀತಿಯಲ್ಲಿ ಒಂದು ಸಮಾಜ ಹೆಂಗೆ ಅನ್ನಿಸ್ತಾ ಇದೆ, ಜೀವಿಗಳನ್ನು ಹೇಗೆ ಕಡೆಗಣಿಸಲಾಗ್ತಾ ಇದೆ ಅನ್ನೋಂಥ ಪ್ರಶ್ನೆಯನ್ನು ಎತ್ಕೊಳ್ಳುತ್ತದೆ. ಬದುಕೊಂದು ಜಾತ್ರೆ ಆಗಿರುವಂಥ ಬಗೆಯನ್ನು ಜಾತ್ರೆ ನಾಟಕ ಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿ. ಹೀಗೆ ಬೇಂದ್ರೆಯವರು ತಮ್ಮ ಬದುಕಿನ ಉದ್ದಕ್ಕೂ ಕೂಡ ಕಾವ್ಯೋದ್ಯೋಗವನ್ನೇ ನಡೆಸ್ತಾ ಬಂದಂಥವರು. ಕಾವ್ಯ ಅನ್ನೋದು ಉದ್ಯೋಗ ಅವ್ರಿಗೆ. ಕಾವ್ಯ ಅವ್ರಿಗೆ ಉದ್ಯೋಗ ಅನ್ನೋದೊಂದು ಪರ್ಮನೆಂಟ್ ಆದ್ದಿರಲಿಲ್ಲ ಅಂತ ಆಗಲೇ ನಾವು ಗಮನಿಸಿದ್ದೇವೆ. ಆದರೆ ಕಾವ್ಯ ರಚನೆ ಇದೆಯಲ್ಲ, ಅದೊಂದು ಉದ್ಯೋಗ ಅಂತಲೇ ತಿಳಿದಂಥವರು ಬೇಂದ್ರೆ ಅಂತ ಹೇಳಿ. ಹೀಗಾಗಿ ಅವರು ಈ ಕಾವ್ಯೋದ್ಯೋಗಕ್ಕೆ ತಮ್ಮ ಪ್ರಾಚೀನ ಪರಂಪರೆಯನ್ನು, ಕನ್ನಡದ ಪ್ರಾಚೀನ ಪರಂಪರೆಯನ್ನು ಅನುಸಂಧಾನ ಮಾಡ್ತಾ ಮಾಡ್ತಾನೆ ನಮ್ಮ ಹೊಸ ಕಾಲದಕ್ಕೆ ಬೇಕಾದಂಥ ಅನೇಕ ಲಯಗಳನ್ನು ಅಲ್ಲಿಂದ ತಂದು ತಮ್ಮ ಕಾವ್ಯವನ್ನು ರಚನೆ ಮಾಡ್ತಾ ಹೋಗ್ತಾರೆ ಅಂತ ಹೇಳಿ. ಸೊ ಅವ್ರಿಗೆ ಸಿಕ್ಕಂಥ ಪುರಸ್ಕಾರಗಳು, ಬಿರುದುಗಳು ಬೇಕಾದಷ್ಟು, ಒಂದೆರಡಲ್ಲ ಅಂತ ಹೇಳಿ. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು ಅವರು, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ. 58ರಲ್ಲಿ ಅರಳು ಮರಳು ಅನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ 64ರಲ್ಲೇ ಸನ್ಮಾನ ಮಾಡಲಾಯಿತು. ಸೊ ಮರಾಠಿಯಲ್ಲಿ ಬರೆದಂಥ ಸಂವಾದ ಕೃತಿಗೆ ಅವರಿಗೆ ಕೇಳ್ಕರ್ ಬಹುಮಾನ 65ರಲ್ಲಿ ಸಿಕ್ತು.
1968ರಲ್ಲಿ ಕೇಂದ್ರ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಸಿಕ್ತು. 73ರಲ್ಲಿ ಅವರ ನಾಲ್ಕು ತಂತಿ ಅನ್ನೋ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಮತ್ತು ಇದಲ್ಲದೆ ಕಾಶಿ ವಿದ್ಯಾಪೀಠದ ಪ್ರಶಸ್ತಿ, ವಾರಣಾಸಿ, ಮೈಸೂರು ಹಾಗೆ ಕರ್ನಾಟಕ ವಿಶ್ವವಿದ್ಯಾಲಯಗಳು ಅವರಿಗೆ ಗೌರವ ಡಾಕ್ಟರೇಟನ್ನು ಕೊಟ್ಟಿದ್ದು, ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ಪನ್ನು ಕೂಡ ಪಡ್ಕೊಂಡಿದ್ದವರು ಆಗಿದ್ದರು ಬೇಂದ್ರೆ ಅಂತ ಹೇಳಿ. ಬಹಳ ಮುಖ್ಯವಾಗಿ ಬೇಂದ್ರೆ ಪ್ರಶಸ್ತಿ ಅನ್ನುವಂಥದ್ದು ಇವೆಲ್ಲವೂ ಕೂಡ ನಾವು ಒಂದು ಮಾಹಿತಿಗಳ ಕಾರಣಕ್ಕಾಗಿ ನೋಡುವಂಥದ್ದೇ ಆಗಿರುತ್ತದೆ. ಬೇಂದ್ರೆಗೆ ಜನಪ್ರೀತಿ, ಬೇಂದ್ರೆಯ ಕಾವ್ಯದ ಬಗೆಗಿನ ಪ್ರೀತಿ ಇದೆಯಲ್ಲ, ಅದು ಬಹಳ ದೊಡ್ಡ ಪ್ರಶಸ್ತಿ ಅಂತ ನನಗೆ ಅನಿಸುತ್ತೆ. ಇಡೀ ಬದುಕನ್ನು, ಒಂದು ಬೇಂದ್ರೆಯ ಬದುಕನ್ನು ಅವರ ಕವಿತೆಗಳ ಮೂಲಕ ಗ್ರಹಿಸಬಹುದು ಅನ್ನುವಂತಹ ಒಂದು ನೆಲೆ ಕೂಡ ಬೇಂದ್ರೆಯವರ ಕಾವ್ಯ ಕುರಿತ ಅಧ್ಯಯನಗಳ ದಾರಿಯಲ್ಲಿ ನಮಗೆ ಕಾಣಸಿಗುತ್ತೆ ಅದು. ಸೊ ಅದನ್ನು ಕೂಡ ಆ ಮೂಲಕ ಬೇಂದ್ರೆಯನ್ನು ನೋಡಿದಾಗ ಎಲ್ಲೋ ನಮ್ಮ ಜೊತೆಯಲ್ಲೇ, ನಮ್ಮ ಅಕ್ಕಪಕ್ಕದ ಮನೆಗಳಲ್ಲೇ ಇದ್ದಂಥವರು ಬೇಂದ್ರೆ ಅಂತ ಯಾರಿಗೇ ಆದರೂ ಕೂಡ ಅನಿಸುತ್ತೆ. ಸೊ ಹೀಗೆ ಬೇಂದ್ರೆ ತಮ್ಮ ಸಾಮಾಜಿಕವಾದ, ದಾರ್ಶನಿಕವಾದ, ಕೌಟುಂಬಿಕವಾದ ನೆಲೆಯ ಅನೇಕ ಕಾವ್ಯಗಳ ಮೂಲಕ ನಮ್ಮೆಲ್ಲರೊಳಗಡೆ ನೆಲೆಸಿದ್ದಾರೆ ಅನ್ನುವಂಥದ್ದನ್ನು ನಾವು ಅವರ ಕಾವ್ಯದ ಓದಿನ ಮೂಲಕ ಗ್ರಹಿಸಬಹುದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಮಸ್ಕಾರ.